ನೋಡಿದ್ರ ಗಂಡನ ಬೇರೆ, ಮಗನ ಬೇರೆ, ಮುತ್ಯನ ಬೇರೆ, ಕಾಕನ ಬೇರೆ ಅಂದಂಗಾತ್ಲ.
ಹೌದು ಹೌದ್ರಲ್ಲ, ಇವಂದು ಹಿಂಗಾರ್ಲೆ.
ಹಂಗ ಮಗ ಒಬ್ಬ ಮಗ ಅದ, ಉಳ್ಕಿದವ್ರ ಅಟ್ಟ ಗಣಸರಾದ್ರ ಆ ಮಗ ಗಣಸ ಅಲ್ಲ ನಾವ.
ಗಂಡಸರ್ಲೆ.
ಹೊಸದಲ್ಲ ಅದು, ಸಲಗರ್ ಊರತ್ತಿದ.
ಹಿಂಗಲ್ಲ.
ಗುಡಿ ಮ್ಯಾಲ ಬರಿಬೇಕಾದ್ರ ಓಂ ನಮ ಶಿವಾಯ ಅಂತ ಬರಿತಾರತ್ತ.
ಹೌದ.
ಶಾಂತಿ ಏನ ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ, ಇವ ಹೇಳ್ತಾನ ಇವ.
ಹೆಣ್ತಿ ನಮ ಶಿವಾಯ ಅಂತ ಬರೆಯಂಗಿಲ್ಲತ್ತ, ಓಂ ನಮ ಶಿವಾಯ ಅಂತ ಬರಿತಾರೋ ಅಂತ ಹೇಳತ್ತಾರ.
ಇವ ಹೇಳ್ತಾನೆ ಇಲ್ಲಿ ವಿಷಯ ಯಾರ್ತೀನಿ ಎಷ್ಟು ಮಂದಿ ಹೊತ್ಕೊಂಡು ಹೋಗ್ಯಾರ್ಲೆ.
ಅಲ್ಲ ಸಾವ್ಕಾಸ್ ಅವಂದು ಓಡಾಡಿದನ ಕಾಯ್ಲತ್ತೇನಂದ್ರ ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ನಾ ಅದನ್ನ ಅವನ ಮೇಟಿಗೆ ಹಚ್ಚಲಾಕ.
ಹೋಯ್.
ದೈವಕ್ಕೆ ಹೇಳೋದು ಏನಪ್ಪಾ ಅಂದ್ರೆ, ಈಗೇನು ಕೂತಲ್ಲೇ ಶಾಂತ ರೀತಿಯಾಗಿ
ಏನಂತ ತಂಗಿ? ಹಾ, ಕೂತಾರ್ಲೆ.
ಹೊತ್ತ ಮುಣಗೋ ತನಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ ಕೂತ ಹಾಡ ಕೇಳೋದಗದು ನಿಮ್ಮದ.
ಹೌದ. ಇವ್ರು ದೈವದ್ದು.
ನಮ್ಮ ಮೌಲ ಕಾಕನ ಮೇಟಿಗೆ ಹಚ್ಚೋದಗದು ನಂದ.
ಹಾ, ಮೂರು ಮಂದಿ ಐತಿ ನಮ್ದ.
ಹಾ, ಯಾಕಂದ್ರ ಹೆಣ್ತಿ ನಮ ಶಿವಾಯ ಅಂತ ಬರ್ದಿಲ್ಲ, ಓಂ ನಮ ಶಿವಾಯ ಅಂತ ಬರ್ದಾರ ಅಂತ ಹೇಳ್ದಿ.
ಹಾ. ಹೌದಲ್ಲ.
ಅದರೊಳಗು ನನ್ನ ಪಾಲೈತ್ರಿ ಮೌಲ ಕಾಕ, ನಿಮಗೆ ತಿಳಿದಿಲ್ರಿ, ನಾ ನಿಮ್ಮವ್ರದು ಜ್ಞಾನದ ಕಣ್ಣು ತೆರೆದಿಲ್ಲ.
ಹೌದು ಹೌದು.
ಓಂ ನಮಃ.
ಹಾ.
ಓಂ ಅನ್ನುವಂಥ ಶಬ್ದ ಏನು ಕೂಡಿದ್ರ ಅದ್ರ ಓಂ ಅಂತಾಗೈತಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಗುರುತಿಲ್ಲ ತಂಗಿ.
ಓದ ಮುಂದೆ ಏನು ಒಂದು ಪೂಜೆ ಐತಿ ನೋಡ, ಆ ಪೂಜೆ ನಂದೈತಿ.
ಐತ್ರಲ್ಲ. ಹಾ, ಹೇಳೈತಿ ಅದ.
ಪೂಜೆನ ಹೆಣ್ಣೈತಿ ಅದ.
ಹೌದವ.
ಆ ಪೂಜೆ ತೆಗೆದಿಲ್ರಿ ದಂಡಿಗೆ, ಓಂ ಆಗಂಗಿಲ್ಲ, ನಾಯಿಗತ್ಲೆ ಓ ಅನ್ಕೋ ತಿರುಗು ಫಳೆ ಬರ್ತದ.
ಏನಾಗ್ತೈತಿ? ಸೂರ್ ಹಿಡಿಬೇಕಾಗ್ತೈತಿ.
ಹಂಗ ಆ ಓದ ಮುಂದಿನ ಪೂಜೆ ಅದು ಹೆಣ್ಣಿಂದ ಐತಿ.
ಹೌದು. ಖರೆ ಐತವ.
ಅದನ್ನ ಬಿಟ್ಟು ಮಾಡ್ಕೋರಿ ಕೆಲಸ.
ಮಾಡ್ರಿ ಬಾ, ಮೂರು ಮಂದಿ ನೋಡೋನು.
ಎಂತ ಹತ್ತ ತಲಿ ರಾವಣಗಾಗಿಲ್ಲ, ತ್ರಿಕಾಲಜ್ಞಾನಿ ರಾಮಗಾಗಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಪ ಮಾಡ್ತಿದ್ದ ವಿಶ್ವಾಮಿತ್ರ.
ಹೌದು.
ಅಂತ ವಿಶ್ವಾಮಿತ್ರಗಾಗಿಲ್ಲ.
ಹೌದು, ಆಗಿಲ್ರಲ್ಲ.
ಬಾಳ್ ಬಾಳ್ ಕೇಳ್ಯಾರ ಪ್ರಶ್ನೆ, ಅವ್ರ ಹೆಂಗ ಕೇಳ್ಯಾರಲ್ಲ ಹಂಗ ತೋಡ್ಕೊಡು ನಡಿ.
ಹಾ. ಹೌದ. ನಡಿಲೇವ ತಂಗಿ ಗಾಡಿ.
ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ
ಏನಾಗ ಕೋಡಿದ ಮಂದ್ಯಾಗ, ಕೋಡಿದ ಮಂದ್ಯಾಗ.
ಹೇಳಬೇಕ
ಹಾ.
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದು ಎಂದ ತಮ್ಮ
ನಿನಗೆ ನಾಗತಳ ತಿಳಿಯವಲ್ದು ನಮಗ, ತಿಳಿಯವಲ್ದು ನಮಗ,
ಮೌಲ ಕಾಕ
ತಿಳಿಯವಲ್ದು ನಮಗ. ಗಿಯಾಗ ಗಾಗಿಯ ಗಾಗಿಯ.
ಏ ನಿನ್ನ ಹೆಂಡ್ತಿ.
ನಿನಗೆ
ಏನಾಗ ತಾಳತೆ.
ತಡಿ. ಇವ್ರು ಎಳು ಬೆಲ್ಲ ತಗೊಲಕ್ಕ ಇಲ್ಲಿ ನಮ್ಮ ಮುಂದೆ ಸಿಕ್ಕೈತೇನ ಟೈಮ್? ಮಾಡಬೇಡ್ರಿಪ್ಪ. ಸಾಲ್ಯಾಗ ಮಾಸ್ತರ್ ನಿಂತು ಒಂದೇಕ ಮಾಡ್ರ ಹುಡುಗರು ಓಡಾಡಿ ಮಾಡ್ತಾವತ್ತ.
ಹೌದು ಹೌದು ಯವ್ವ.
ಊರಿಗೆ ಹಿರಿಯ ಮನುಷ್ಯರು ಕಾಣ್ತೀರಿ, ನೀವ ಇಬ್ರು ನೀವ ಇಬ್ರು ಹಿಂಗ ದನಗಿ ಮಾಡ್ರ ಕೂತವ್ರ ಎಟ್ಟು ಮಾಡ್ಬೇಕೇನ?
ಏ ಬಾಳ ಮಾಡ್ಬೇಕವ್ರ ನೋಡ್ರಿ.
ಅವ್ರು ಮಾಡ್ಲತ್ತಿಲ್ಲ, ಅವ್ರೊಳಗೆ ಇನ್ನೊಬ್ಬ ಹೊಕ್ಕ ಅನ್ಲಕ್ಕ ಅವ್ ಮಾಡ್ಲತ್ತೇನ ಅದನ್ನ ತಗದ.
ಹಾ ಯಾರೀ? ಹೌದು ಹೌದ್ರಲ್ಲ,
ಅವರೆಲ್ಲ ಸುಮ್ಮ ಇರ್ತಾರ ಖರೆ.
ಖರೆ ಐತಿವ.
ಆ ದಾರು ಮೈಮಾನ ಹಂಗೈತಿ ಅದ.
ಆ ಹ್ಯಾಂಗ್ರಿ ದಾರುದು?
ಅದು ಟೇಬಲ್ ಮ್ಯಾಗ ಇಟ್ಟುಕೊಂಡಾಗ ಹೇಳ್ತೈತಿ ಅತ್ತದ.
ಏನಂತೇವ?
ಏ ತಮ್ಮ, ಮೊದಲು ನನ್ನ ನೀ ತಗೋ, ನನ್ನ ನೀ ತಗೋ, ನಿನ್ನ ನಾ ತಗೋಣಿ ಅಂದ್ರ ಗಟಾರ್ ಚಾಪ್ ಮಾಡೋ ತಕ ಬಿಡಂಗಿಲ್ಲ ತತ್ತ, ಅದ್ರ ಶಾಖ ಬಿಡಂಗಿಲ್ಲ.
ಹಾ ತಗೋ, ನೀ ತಗೋ, ಏನಾಗ್ತೈತಿ?
ಅದಕ್ಕೆ ಹಿಂಗ ಬಂದು ನನಗೆ ಮಾಡೋದ್ರಿ ಒಳಗ.
ಹೌದು ಹೌದು ಯವ್ವ.
ಇದೇನು ಹೊಸಾದೈತೇನ ಸಾ ನೋಡು. ಜಾತ್ರೆ ಅಂದಲ್ಲಿ ಹೌಸ್ಯ ಗೌಸ್ಯ ನೌಸ್ಯ ಸಗಳಚ್ಚ ಪಾಯ್ಜೆ ಬೇಕಾ ಎಲ್ಲಾರು?
ಏ ಬೇಕ್ರಲ್ಲ.
ಅದಕ್ಕೆ ಈಗೇನ್ ಕೇಳ್ತಾರೆ ಕವಿಗಳು?
ಹಾ ಏನಂತ ಕೇಳ್ತಾರಿ
ಬೆಡಗ ಕೇಳತಿ ನಿನ್ನಿಂದ ನಿನಗ ಹೇಳಬೇಕ ಕೂಡಿದ ಮಂದ್ಯಾಗ, ನಿನ್ನ ಹೆಂಡ್ತಿ ನಿನಗೇನ ಆಗತ್ತಾಳ ತಿಳಿಯವಲ್ದು ನನಗ.
ಮಂದ್ಯಾಗ? ಹೌದು ಹೌದು ಯವ್ವ.
ಆ ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂತ ಹೇಳಿ ಆ ಮಗ ಬರ್ದಾನತ್ತ, ಗಂಡ ಬರ್ದಿಲ್ಲತ್ರಿ.
ಹಾ ಹೌದು ಹೌದಲ್ಲ,
ಬಹುಶಃ ಮೌಲಕ ನಿನ್ನ ಲೆಕ್ಕ ನೋಡಿದ್ರ ಗಂಡನ ಬೇರೆ, ಮಗನ ಬೇರೆ, ಮುತ್ಯನ ಬೇರೆ, ಕಾಕನ ಬೇರೆ ಅಂದಂಗ ಆತ್ಲ.
ಹೌದು ಹೌದ್ರಲ್ಲ. ಇವಂದು ಹಿಂಗಾರ್ಲೆ
ಅಂತ ಮಗ ಒಬ್ಬ ಮಗ ಅದ, ಉಳ್ಕಿದವ್ರ ಅಟ್ಟ ಗಣಸರಾದ್ರ ಆ ಮಗ ಗಣಸ ಅಲ್ಲ ನಾವ.
ಗಂಡಸರ್ಲೆ
ಹಂಗ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ನಡಿ ಅವ್ರದಿರುದ ಹೊಸದಲ್ಲ ಅದು, ಸಲಗರ್ ಊರೈತಿದ.
ಹಿಂಗಲ್ಲ.
ಇವ್ರನ್ನ ಇಬ್ರನ್ನ ಕಳ್ಸು ಹುಡ್ದ ಇನ್ನಿಬ್ರು ತಯಾರಾಗಿ ಬರ್ತಾರ ಅವ್ರು ಹಂಗ ಕರಿಕ್ಯಾನ ಕೀಡಿದ್ದಂಗ.
ಮತ್ತ ಹಂಗ ಬರುದ. ಹಾ
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ
ಕಟಗೋಡೆ ಪದರಾಗ ನೀನು ಕಟಗೋಡೆ ಪದರಾಗ.
ಕರ್ಮನಿ ಏ ಶಾನ್ಯ ಅನ್ಬೇಕ ಏನ
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ,
ಗಂಡ ಹಾಡವ್ರಿಗೆ
ಈ ಮಾತಿನ ಮ್ಯಾಗ ಗೆ ಆಗ ಗಾಗೆ ಆಗ
ಮೊದಲ ನೀನು ಮದುವೆಯ ಮದಿಮಗ ಅಂದ್ರ
ಮದುವೆ ಹಂದರದಾಗ, ಮದುವೆ ಹಂದರದಾಗ.
ಮದಿಮಗ ಅಂದ್ರ ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ
ಹಸೆ ಜಗಲೆ ಮ್ಯಾಲ,
ಓಡಿ ಬಂದ ಹಸಿ ಜಗಲಿ
ಹಸೆ ಜಗಲೆ ಮ್ಯಾಲ ಗೆ ಆಗ ಗಾಗೆ ಆಗ ಗೆ
ಹೊರತ ನಮ್ಮ ಅಥಣಿ ತಾಲೂಕದಾಗ ಜಾಹೀರತ
ಬಾಳಿಗೆರೆ ನಾಡಾಗ, ಬಾಳಿಗೆರೆ ನಾಡಾಗ.
ಜಾಹೀರತ. ಏ ವಸ್ತಾದಪ್ಪನ ನಿಮನ ಕೇಳ
ಕೇಳತಾರ ಮಾಡದೇವ ಗ್ಯಾಂಗ,
ತಮ್ಮ ನೀನು.
ಮಾಡದೇವ ಗ್ಯಾಂಗ, ಗೆ ಆಗ ಗಾಗೆ ಆಗ ಗೆ ಆ. ಕೇಳತಾರ ಮಾಡದೇವ ಗ್ಯಾಂಗ, ಗೆ ಆಗ ಗಾಗೆ ಆಗ ಗೆ ಆ.
ಪದ ಏನ್ ಹೇಳತ್ತೀರಿ?
ಏನ್ ಹೇಳ್ತಾನ ನೋಡಿ ಪದ.
ಸ್ವಯಂ ಶಕ್ತಿ ಅಚ್ಚಿ ಕಡೆ ಪರಮಾತ್ಮನ ಇದ್ದತಿಪ.
ಹೌದು, ಹೇಳ್ತಾನ್ರಲ್ಲ ಹಂಗ.
ಪರಮಾತ್ಮ ಮಣ್ಣು ತಗೊಂಡು ಹಾದತ್ರಿ.
ಹಾ.
ಜಿಬ್ರಾಹಿಲ್ ಬಂದ ಮಣ್ಣು ತಗೊಂಡು ಹಾದತ್ತ. ಮಣ್ಣು ತಗೊಂಡು ಹಾದ ಬಳಕ ಗೊಂಬಿ ತಯಾರು ಮಾಡಿ ಇಟ್ಟಾವ ಅವನ.
ಏನಾತ್ರಿ? ಹೌದು ಹೌದು.
ಹೆಣ್ಣು ಗೊಂಬಿ ಗಂಡು ಗೊಂಬಿ ತಯಾರು ಮಾಡಿದತ್ತ. ಹೆಣ್ಣು ಗೊಂಬಿ ಗಂಡು ಗೊಂಬಿ ತಯಾರು ಮಾಡಿದ ತಕ್ಷಣ ಇದು ಹೆಣ್ಣು ಗೊಂಬಿ ಗಪ್ಪ ಕುಂಡ್ರಲಿಲ್ಲತ್ತ ಕೈಲಾಸದೊಳಗ.
ಹಾ, ಏನ್ ಮಾಡ್ತತಿಯವ?
ಅಲ್ಲಿ ಗಂಧಮ್ ಅನ್ನುವಂಥ ಹಣ್ಣಿತ್ತು. ಆ ಹಣ್ಣು ತಿನ್ನಬೇಡ ಅಂತ ಹೇಳಿದ ಪರಮಾತ್ಮ. ಅದನ್ನು ತಿತ್ತು.
ಹೌದ.
ತಿಂದ ಬಳಕ ಅಲ್ಲಿಗೆ ಮೈಲಿಗೆ ಮುಡುಚಟ ಚಾಲು ಆತ ನಿಮ್ಮ ಹೆಣ್ಣು ಮಕ್ಕಳಿಗೆ ಅನ್ನುವಂಥ ಮಾತು ಹೇಳತ್ಯಾರ.
ಹೌದು ಹೌದು, ಹೇಳ್ತಾನ್ರಿ.
ಪರಮಾತ್ಮ ತಯಾರು ಮಾಡ್ಯಾನತ್ರಿ ಸೃಷ್ಟಿ ಗೊಂಬಿ ಅವನ ತಯಾರು ಮಾಡಿಟ್ಟನತ್ತ ಕೈಲಾಸದೊಳಗ ಅಂತ ಹೇಳತ್ಯಾರು.
ಹೌದು ಹೌದು ಯವ್ವ.
ನೀ ಯಾವ ಲೆಕ್ಕಲೆ ಕೇಳಿದಿ, ನಾನು ಅದ ಲೆಕ್ಕಲೆ ನಿನಗೆ ಹೊಳ್ಳಿ ಇಲ್ಲಿದಿಲ್ಲೇ ತೋಡ.
ಹಾ. ಖರೆ ಐತಲ್ಲ.
ಇದು ಅಲ್ಲದ ಮೌಲ ಕಾಕ ಏನೇನ
ಹೇಳ್ತಾರ. ಹೌದವ್ವ.
ಏ ಮಣ್ಣ ಹೋದ ನಂದಿ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಮಣ್ಣ ತಗೊಂಡ ಹೋಗಿ ಗೊಂಬೆ ಮಾಡ್ಯ ನಂದಿ ಜಗದಾಗ.
ದಾಗ
ಹೆಣ್ಣ ಗಂಡ ಎರಡ ತಯಾರದು ಕೈಲಾಸದೊಳಗ.
ಒಳಗ
ಏ ಗೊಂಬಿ ಮಾಡ್ಯ ನಂದಿ, ನನಗ ಜರ ಸಂಶಯ ಬರ್ತೈತಿ ಈಗ.
ಹೆಂಗ್ಯವ?
ಗೊಂಬಿ ಮಾಡ್ಬೇಕಾದ್ರ ಮಣ್ಣ ಬೇಡ್ಲಕ ಬಂದಿದ್ಯಾವ?
ಆಗ
ದೊಡ್ಡವಿದ್ರ ಯಾಕ ಮಣ್ಣ ಒಯ್ಲಕ ಬಂದಿಯಾವ?
ಎಲೆಗ ಗೆ ಆಗ ಗಾಗೆ ಆಗ ಗೆ ಆ.
ಸ್ವತಃ ನಿಮ್ಮ ಪರಮಾತ್ಮ ಭುವನೇಶ್ವರಿ ಕಡೆ ಬಂದು
ಏನ್ ಮಾಡ್ತಾನ್ರಿ?
ನಮ್ಮ ಆದಿಶಕ್ತಿ ಎದುರಿಗೆ ಬಂದ ನಿತ್ತ ನಾವಾಗ.
ಆವಾಗ ಆ
ಎಲ್ಲ ಯಂತ್ರ ಜಂತ್ರ ಮಂತ್ರ ಓದಿ ಕೂತಿದ್ದು ಆಗ.
ಆ
ಒಟ್ಟ ಗೊಂಬಿ ಹುಟ್ಟವಲ್ಲ ಆಗಿದ್ದು ಅವನ ಕೈಯಾಗ.
ಅಯ್ಯಾಗ
ಏ ಕಾಕನದನಿಗೆ ಯಾಕೋ ಬರೇ ಟೇಜ್ಗ ಕಾಲ ಬೀಳತಿ.
ತಾನು ಕರೆ ಐತಿ ಮಗಳ ತಾನ
ಏ ಸರಾಯಿ ಬಾಟ್ಲೆ ನಾವು ತರ ಕಾಣ್ತದ ಅವನ ಹೊಟ್ಟೆ.
ಅಟ್ಯಾಗ
ಕಾಕ ಕಾಕ್ಯವ್ರ ಬಂದ ನಿತ್ತರ ಕೇಳು ನಾವ
ಹಾಡಾಗ ಗೆ ಆಗ ಗಾಗೆ ಆಗ ಗೆ ಆ.
ದನಿಗೆ ನೀವ ಮಾಡ್ತೀರಿ ಅಂತ ಆಗ ಪೊಲೀಸರನ್ನ ಕರೆಸ್ಯಾರ.
ಕರಿಸ್ಯಾರ ಕರಿಸ್ಯಾರ
ನಿಮ್ಮ ವಾಯರ್ ಗಚ್ಚಿ ಹಿಡ್ರೋ ಹರಿಯ ತಾರೋ ಇನ ಮ್ಯಾಗ. ನೀ ಅವನು ಕಾಕ ಹರ್ಕೊಂಡು ಹೋಗ್ತಾನ ಅದು
ಕರಿ ಐತಲ್ಲ.
ಮಾಡ್ರಿ. ಏನು ದನಿಗೆ ಏನು ಹಾಡೋದು? ಅದಕ್ಕೆ ಏನು ಹೇಳ್ತಾರೋ,
ಏನಂತ ಹೇಳ್ತಾನ ಮೌಲಾ ಸಾಬ್ ಅವರು?
ಪರಮಾತ್ಮ ಮಣ್ಣು ಒಯ್ದ ಅಂತ ಹೇಳಿದಿ.
ಹೌದು ಹೇಳ್ಯಾನಲ್ಲ.
ಪರಮಾತ್ಮ ಮಣ್ಣು ಒಯ್ಬೇಕಾದ್ರೆ ಎಲ್ಲಿಂದ ಓದಿ,
ಹಾ, ಎಲ್ಲಿಂದ ಒಯ್ದಾನ್ರಿ?
ಯಾರ ಕಡೆ ಬಂದಿದ್ದಿ ಮಣ್ಣು ಒಯ್ಲಕ್ಕ?
ಯಾರ ಕಡೆ ರೀ ಅವ?
ದನಗಿ ಕಮ್ಮಿ ಮಾಡ್ರಿ ಈ ಕಡೆ ಹಿರಿಯರ.
ಯಾಕಪ್ಪ ಅಂದ್ರೆ ನಾ ಹಾಡುದು ಲಕ್ಷ್ಯ ನಿಮ್ಮ ತಲೆಯಾಗಿರ್ಬೇಕು.
ಹಾ, ನಾವು ಹಾಡೋದು ಒಣದ ನಾವು ಒಟ್ಟು ರೊಕ್ಕ ತಗೊಂಡು ಒದರ್ತೀವಿ, ನೀವು ಒಟ್ಟು ಪುಕಟ ಒದರೋದಾಗ್ತದ ದಗದ.
ಆ ಕೆಲಸ ಕೆಡ್ತೈತಿ ಹಂಗ.
ಹಾ, ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ,
ದಯವಿಟ್ಟು ಏನಾಗ್ತೈತೆ ತಂಗಿ?
ಪರಮಾತ್ಮ ಮಣ್ಣು ಒಯ್ಲಕ್ಕ ಬಂದಾನಂದಿ, ನಿನಗ ಮಣ್ಣು ಕೊಟ್ಟವ್ರು ಯಾರ?
ಹೌದಲ್ಲ? ಹಾ, ಯಾರು ವಿಚಾರ ಬೇಕಲ್ಲ.
ಮಣ್ಣು ಒಯ್ಲಕ್ಕ ಈಗ ದೊಡ್ಡ ಇದ್ದ ತ್ರಿಕಾಲಜ್ಞಾನಿ ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳ ಎಲ್ಲ ಮಾಡಿದ್ದಿ.
ಹೌದಲ್ಲ? ಹೌದು.
ಒಬ್ಬನ ಕೂತ್ ಮಾಡ್ಬೇಕಾಗಿತ್ಲ, ನಮ್ಮ ತಕ ಮಣ್ಣು ಬೇಡ್ಲಕ್ ಬರೋದು ಏನು ಕೊಳೆಂಬಿದ್ದಿತ್ತು?
ಏನ್ ಕೊಳೆ ಬಿದ್ದಿತ್ತು ಮೌಲ?
ಸಾಕ್ಷಾತ್ ನಿಮ್ಮ ಪರಮಾತ್ಮ ಮೌಲಕಕ್ಕ ನೀನಾಗೆ ಬಂದಿ ನನ್ನ ತನಕ.
ಬಂದಾನೆ ಬಂದಾನೆ ಅವ.
ಏನಂತ ಹೇಳಿ, ತಾಯಿ ಭುವನೇಶ್ವರಿ ಎರಡು ಗೊಂಬಿ ಮಾಡ್ಬೇಕತ್ತನ ಕೈಲಾಸದೊಳಗ ಸೃಷ್ಟಿ ಮಾಡ್ಬೇಕತ್ತ, ನನ್ನ ಕೈಯಾಗ ಸೃಷ್ಟಿ ಆಗಬೇಕಾದ್ರ ನೀ ಒಂದು ಹಿಡಿ ಮಣ್ಣು ನನ್ನ ಕೊಟ್ರ ಎರಡು ಗೊಂಬಿ ಮಾಡ್ತಾನಂದ ಇವನ ಮೌಲಕಕ್ಕ.
ಏನಂತ ತಂಗಿ? ಹಾ, ಹೌದಲ್ಲ? ಹಾ, ಹೌದು, ಮಶಿವಾಳ ಮೌಲ ಹೇಳಿದ್ರಲ್ಲ.
ಏನಂತ ಹೇಳಿ, ನೀ ಮಣ್ಣು ಕೊಟ್ರ ಗೊಂಬಿ ತಯಾರು ಮಾಡ್ತಾನ, ಎಲ್ಲಿಕ ಮಣ್ಣು ಕುಡ್ಲಿಕ್ಕ ನನ್ನ ಕೈಯಾಗ ಗೊಂಬೆ ತಯಾರಾಗುವಲ್ಲು ಅಂದಿ.
ಏನಂತ ತಂಗಿ? ಹೌದಾ? ಖರೆ ಐತಿವ.
ನೀ ಗಡಿಗೆ ತಯಾರು ಮಾಡಿದಿ ಇಲ್ಲ ಅಂದಿಲ್ಲ, ಗಡಿಗೆ ತಯಾರು ಮಾಡಿದಿ ಖರೆ, ಗಡಿಗೆ ತಯಾರು ಮಾಡ್ಲಕ್ಕ ಮಣ್ಣು ಒಯ್ಲಕ್ಕ ಬಂದಿದಿ ಎಲ್ಲಿಂದ?
ಹೌದಾ? ಹಾ, ಎಲ್ಲಿದ್ರಿ ನಮ್ಮ?
ನನ್ನ ತ್ಯಾಕ ಬಂದದಿ, ನಾ ಮಣ್ಣು ಕೊಟ್ಟಾಗ ನಿನಗ ನಿನ್ನ ಕೈಯಾಗ ಗೊಂಬೆ ತಯಾರಾಗ್ಯಾವ.
ಹೌದು ಹೌದು ಯವ್ವ, ಹೌದಲ್ಲ?
ಹಾ, ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಪರಮಾತ್ಮ ತಾ ಕೂತ ಭುವನೇಶ್ವರಿ
ಏನಂತ ಹೇಳ್ತಾನ್ರಿ?
ಏ ಎದುರಿಗೆ ನಿತ್ತ ಮಣ್ಣ ಬೇಡನ ಆಕಿಯ ಕೈಯಾಗ,
ಯಾಗ
ನೀನು ಮಣ್ಣ ಕೊಟ್ಟ ಗೊಂಬೆ ಮಾಡಿ ಇಡುವೆ ಇನ ಮ್ಯಾಗ.
ರಾಗ
ಆಗ ಭುವನೇಶ್ವರಿ ಒಂದ ಮಾತ ಹೇಳಾಳು ಇವಗ, ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡ್ಬೇಕ
ಅವಾಗ ಬೇಗ ಹೌದಲ್ಲ?
ಏ ನಿನಗೆ ಹೆಂಗ ಮಣ್ಣ ಒಯ್ಲಕ್ಕ ಬಂದಿ ಅಂದ, ಒಳ್ಳೆ ನಿನಗೆ ನನ್ನ ಮಣ್ಣ ನನಗ ಬೇಕು.
ಅಂದಾಗ ಆಗ ಆಗ ಆಗ
ನನ್ನ ಮಣ್ಣ ಹೋದ ಬಳಕ ನೀನೇ ತಂದ ಕೊಡ್ತು ನನಗ.
ಏನ್ ಮಾಡ್ತಾನ್ರಿ?
ಏ ಮೊದಲ ವಚನ ಕೊಡಬೇಕಪ್ಪ ನನ್ನ
ಕೈಯಾಗ.
ನೀನು ವಚನ ಕೊಟ್ಟ ಮಣ್ಣ ಕೊಡ್ತೀನಂದ್ಳು. ಆವಾಗ ಗೊಂಬೆ ತಯಾರು ಮಾಡ್ಲಕ್ ತಾಯಿ ಮಣ್ಣ ಕೊಟ್ಟಾಳೋ ನಿನಗ. ಏ ಅದೇ ಮಣ್ಣ ಒಯ್ದ ಬಳಕ ಗೊಂಬೆ ತಯಾರಾಗ್ಯಾವಾಗ.
ಹೌದವ.
ಇನ್ನ ಹೆಣ್ಣ ಗೊಂಬೆ ಎತ್ತ ಅಂದಿ ಕೇಳಿಯ, ಅದು ಹಣ್ಣ ಒಂದ ತಿಂದೈತಂದಿ ಕೈಲಾಸದೊಳಗ.
ಅವಾಗ ಆಗೆ ಆಗ ಗಾಗೆ ಆಗ
ಹೆಣ್ಣ ಗೊಂಬೆ ಕೊತ್ತಗೊಂಡ ಹಣ್ಣ ತಿಂದ ಬಳಿಕ
ಆಗ ಏನಾಯ್ತು ತಂಗಿ?
ಅದಕ್ಕ ಮುಡ್ಚೆಟ್ಟಾಗ್ತೈತಿ ಅಂದಿ ತಮ್ಮ ಹೆಣ್ಣ ಮಕ್ಕಳಿಗ. ನನಗ ಜರ ಸಂಶಯ ಬರ್ತದ್ರಪ್ಪ ಮಾತಿನ ಒಳಗ. ಇದು ಮೈಲಿಗೆ ಮುಡ್ಚೆಟ್ ಹೆಣ್ಣ ಮಕ್ಕಳಿಗೆ ಎದ್ದೆದೆಲ್ಲಾಗ. ಏ ಹೆಣ್ಣ ಮಕ್ಕಳಿಗೆ ಎದ್ದಿದ್ದಿಲ್ಲ ಪ್ರಥಮದೊಳಗ ಇಂದ್ರದೇವ್ಗ.
ಏನಾಗಿತ್ರಿ?
ಏ ಬಗಲಾಗ ಮಾತ್ರ ಹೋಗತ್ತಿತ್ತು ನಿಮ್ಮ ಅಪ್ಪ, ತಮ್ಮ ಕೌಂದಿ ಕಟ್ಕೊಂಡು ತಿರುಗತ್ತಿದ್ದು ತನ್ನ ಬಗಲಾಗ.
ಅಪ್ಪಾಗ ಆಗೆ ಆಗ ಗಾಗೆ ಆಗ
ಹೆಣ್ಣ ಹಣ್ಣ ತಿಂದ ಬಳಕ ಮುಡುಚಟ್ಟ ಚಾಲು.
ಹೌದ್ರಲ್ಲ.
ನಿಮ್ಮ ಇಂದ್ರ ಯಾವ ಹಣ್ಣ ತಿಂದಿದ ಹೇಳಪ್ಪ ನನಗ.
ನನಗ
ಆ ಹಣ್ಣಿನ ಹೆಸರ ಹೇಳಬೇಕು ಸಲಗರ ಊರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಅಪ್ಪನ ಜಾತ್ರೆಯಾಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ್ತಿ.
ಏನಂತ ಹೇಳ್ತಾನ್ರಿ?
ಏ ಸೂರ್ಯ ಇದ್ದಂಗಿರ್ತಾನಂದಿ ಪರಮಾತ್ಮ, ತಮ್ಮ ಕೊಡದಾಗೆಲ್ಲ ಸೂರ್ಯ ಕಾಣ್ತಾನಂದಿ ಜಗದಾಗ.
ಆಗ ಆಗೆ ಆಗ ಗಾಗೆ ಆಗ
ಕೊಡದ ಒಳಗ ಎಲ್ಲ ಕೊಡದಾಗ ಸೂರ್ಯ ಕಾಣ್ತಾನಂದಿ ನನಗ.
ಹೇಳ್ಯಾನೆವ.
ಏ ಮೊದಲ ಕೊಡಬೇಕ ಸೂರ್ಯ ಕಾಣ್ತಾನ ಆಮ್ಯಾಗ.
ನನ್ನ ಶರೀರ ಅನ್ನುವಂತ ಕೊಡಬೇಕು ಜಗದಾಗ. ಆ ಕೊಡದ ಒಳಗ ಜ್ಞಾನ ನೀರ ಇರಬೇಕು ಆಗ. ಏನ್ ಹೇಳ್ತಾರಿಪ್ಪ?
ಏನಂತ ಹೇಳ್ತಾನ?
ಪರಮಾತ್ಮ ಹೆಂಗದಾನತ್ತ?
ಹೌದ.
1000 ಕೊಡದಾಗೆಲ್ಲ ಸೂರ್ಯದೇವ ಕಾಣ್ತಾನೋ, ಆ ಸೂರ್ಯನ ಛಾಯಾ ಹೆಂಗ.
ಹೌದು.